ಬೆಂಗಳೂರ್ದು ಇನ್ನೊಂದು ಮುಖ ತೋರಿಸ್ಲಾ?
ಏನು? ಅಯ್ಯಯ್ಯೋ, ಅಂಥದ್ದೇನಿದೆ ಅಲ್ಲಿ?
ಸ್ವರ್ಗ ಬಂದ ತಕ್ಷಣ ಹೆಂಗಿರುತ್ತೆ ನೋಡಿದ್ರಾ?
ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ. ಟೀ ಕುಡಿಯೋ ಟೈಮ್ ಅಲ್ಲ ಇದು, ಟೀ ಕುಡಿಯೋ ಟೈಮ್ ಅಲ್ಲ ಇದು.
ಒಳ್ಳೊಳ್ಳೆ ಬಟರ್ಫ್ಲೈಸ್ಗಳು ಬರುತ್ತೆ, ಬಟರ್ಫ್ಲೈಸ್ಗಳು ಬರುತ್ತೆ. ಬಾಡೋಗ್ಬಿಟ್ಟಿದಾವ್ ಪಾಪ, ಬಾಡೋಗ್ಬಿಟ್ಟಿದಾವ್ ಪಾಪ. ಕಾರಲ್ಲಿ ಸಂಸಾರ ಮಾಡೋರು ಇದ್ದಾರೆ, ಸಂಸಾರ ಮಾಡೋರು ಇದ್ದಾರೆ. ನಿಂಗೊಬ್ನಿಗೆ ಆರನಿರೋದ, ಆರನಿರೋದ. ಇದು ಸ್ವಲ್ಪ ಹೊತ್ತಿಗೆ ಎಲ್ಲರಿಗೂ ಪ್ರಜ್ಞೆ ತಪ್ಪೋಗ್ಬಿಡುತ್ತೆ.
ಟಾನಿಕ್ ತಗೊಂಡ್ಬಿಡ್ತಾರ, ಟಾನಿಕ್ ತಗೊಂಡ್ಬಿಡ್ತಾರ.
ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾ ಇಲ್ವಲ್ಲ, ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾ ಇಲ್ವಲ್ಲ. ಏನ್ ನೋಡ್ತಿದ್ದೀರಣ್ಣ?
ಅಲ್ಲ, ಸಿಂಹಗಳು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಸ್ತಂಭ, ಏನಿದು ಅಂತ ನೋಡ್ತಾ ಇದ್ದೀನಿ.
ಅಲ್ಲಿ ನಾಲ್ಕು ಸಿಂಹ ಇದೆ, ಕರೆಕ್ಟಾಗಿ ನೋಡಿ.
ಆ ಕಡೆ ಎರಡಿದ್ಯಾ?
ಆ ಕಡೆ ಇರುತ್ತೆ ತ್ರೀ ಸಿಕ್ಸ್ಟಿ.
ಹಾ
ಅದು ಕೆಳಗಡೆ ಗಂಡ ಬೇರುಂಡ ಅಂತ ಹೇಳ್ಬಿಟ್ಟು ಹಳೇ ಕರ್ನಾಟಕ ಲಾಂಛನ, ಅದು ಮೈಸೂರು ರಾಜರು ಇದ್ರಲ್ಲ ಆ ಟೈಮಲ್ಲಿ ಬೆಂಗಳೂರಲ್ಲಿ ಇದು ಎಂಡ್, ಸೌತ್ ಎಂಡ್ ಅಂತೇಳಿ ಇದು ಆ್ಯಕ್ಚುಲಿ ಅದು ಬಾರ್ಡ್ರ್ ಅಂತ ಹೇಳ್ಬಿಟ್ಟು ಇದನ್ನ ಮಾಡಿದ್ದು ಮೈಸೂರು ರಾಜರ ಕಾಲದಲ್ಲಿ ಇದನ್ನ ಮಾಡಿದ್ದು.
ಹಾ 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 ಹಾ
ಅಲ್ಲಿ ನೋಡಿ ಸಿಂಹಗಳಿದೆ, ಕೆಳಗಡೆ ಗಂಡ ಬೇರುಂಡ ಇದೆ.
ಹಾ ಹಾ
ಇದು ಕರ್ನಾಟಕ ರಾಜ್ಯದ ಲಾಂಛನ ಆಗಿತ್ತು ಅವಾಗ, ಮೈಸೂರು ಸಂಸ್ಥಾನ ಇತ್ತಲ್ಲ ಅವಾಗ ಅದು ನಮ್ದು ಲಾಂಛನ ಆಗ್ಬಿಟ್ಟು ಆ ಇದಕ್ಕೆ ಮಾಡಿದ್ದಿದ್ದು.
ಹಾ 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 ಹಾ
ಹೆಂಗಿದೆ? ತಣ್ಣಗಿಲ್ವಾ ಬೆಂಗಳೂರು?
ತುಂಬಾ ಸೈಲೆಂಟ್ ಆಗಿ ತುಂಬಾ ಚೆನ್ನಾಗಿದೆ ಅಯ್ಯ ಬೆಂಗಳೂರು. ಇಷ್ಟೊಂದು ನಿಶಬ್ದವಾಗಿದೆ ಅಲ್ಲ, ಚೆನ್ನಾಗಿದೆ.
ಹೌದಾ? ಬೆಂಗಳೂರು ಹಿಂಗೆ ಇರುತ್ತೆ ಅನ್ಕೊಂಡ್ರಾ?
ಮತ್ತೆ ಹೆಂಗಿರತ್ತಿನ್ನ?
ಬೆಂಗಳೂರ್ದು ಇನ್ನೊಂದು ಮುಖ ತೋರಿಸ್ಲಾ?
ಏನು?
ಒಂದೇ ನಾಣ್ಯಕ್ಕೆ ಎರಡು ಮುಖ ಹೆಂಗಿರುತ್ತೋ ಬೆಂಗಳೂರಿಗೂ ಹಂಗೇನೆ.
ಹಾ ಅಂದ್ರೆ?
ಅದು ಇನ್ನೊಂದು ಥರ ಲೈಫು. ಅಂದರೆ ನಾನು ಇಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಕರ್ಕೊಂಡೋಗೇ ತೋರಿಸ್ಬೇಕು.
ಹಾ ಏನ್ ಅಂಥದ್ದೇನಿದೆ ನೋಡೋಣ ಬಾ.
ಬರ್ತೀರಾ ನನ್ನ ಜೊತೆಗೆ? ಮನೆಗೆ ಫೋನ್ ಮಾಡಿ ಹೇಳಿದ್ದೀರಾ ಲೇಟ್ ಆಗುತ್ತೆ ಅಂತೇಳಿ?
ಹಾ ಆಯ್ತು ಹೇಳು.
ಅಲ್ಲಿಗೆ ಹೋದರೆ ಮಿನಿಮಮ್ ರಾತ್ರಿ ರಾತ್ರಿ ಅಂತ ಹೇಳಲ್ಲ, ಬೆಳಗಿನ ಜಾವ ಮೂರು ನಾಲ್ಕು ಗಂಟೆ ಆಗುತ್ತೆ ಇಲ್ಲಿ ಬರ್ಬೇಕಾರೆ ಮತ್ತೆ.
ಯಾಕೆ?
ಯಾಕೆ ಅಂದರೆ ಆ ಲೈಫೇ ಹಾಗೆ, ಹೋದ ತಕ್ಷಣ ವಾಪಸ್ ಬರೋಕ್ಕಾಗಲ್ಲ.
ಅಯ್ಯಯ್ಯೋ, ಅಂಥದ್ದೇನಿದೆ ಅಲ್ಲಿ?
ಕರ್ಕೊಂಡು ಹೋಗ್ತೀನಿ ಬನ್ನಿ ಹೋಣ. ನಾವು ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಅವಾಗ ಹೇಳಿದ್ನಲ್ಲ, ಒಂದು ಗೊತ್ತಿಲ್ಲದಿರೋ ಪ್ಲೇಸಿಗೆ ಹೋಗ್ತಿದ್ದೀವಿ. ಆ ಪ್ಲೇಸ್ ಯಾವುದು ಅಂತೇಳಿ ಇವಾಗ ಡಿಸೈಡ್ ಮಾಡಿದ್ವಿ, ಕೋರ್ಮಂಗ್ಲಾಗ ಹೋಗ್ತಾ ಇದೀವಿ. ಕೋರ್ಮಂಗ್ಲದಲ್ಲಿ ಯಾಕೆ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು ಅಲ್ಲಿ ನೈಟ್ ಲೈಫ್ ಸಖತ್ತಾಗಿರುತ್ತೆ ಅಂತೇಳಿ. ಅದಕ್ಕೆ ಎಕ್ಸಾಕ್ಟ್ ಹನ್ನೆರಡು ಗಂಟೆ ಮೇಲೆ ಹೋಗ್ತಾ ಇದ್ದೀವಿ. ಆ ಹನ್ನೆರಡು ಗಂಟೆ ಮೇಲೆ ನಮ್ಮ ಬೆಂಗಳೂರು ಹೆಂಗಿರುತ್ತೆ ಅಂತೇಳಿ ನೋಡೋಣ. ಯಾಕಂತ ಹೇಳಿದ್ರೆ ನಾವು ಕೂಡ ಕೇಳಿದ್ದಷ್ಟೇ, ಬಟ್ ನೋಡಿರಲಿಲ್ಲ. ಇವತ್ತು ಇವತ್ತು ನೋಡೋಣ ಅಂತ ಹೇಳ್ಬಿಟ್ಟು ಹೆಂಗಿದ್ರು ನಮ್ಮ ಫ್ರೆಂಡ್ಸ್ ಬಂದಿದ್ದಾರೆ ಊರಿಂದ, ಅವರು ಕೂಡ ನೋಡಬೇಕು ಅಂತ ಹೇಳ್ತಾ ಇದ್ರು. ಸೊ ಇದು ನಮಗೊಂದು ಒಂದೊಳ್ಳೆ ಟೈಮ್ ಕೂಡಿದೆ, ನಾವು ಸ್ವಲ್ಪ ಲೈಫ್ನ ಎಂಜಾಯ್ ಮಾಡೋಣ ಅಂತೇಳಿ ಮಿಡ್ ನೈಟಲ್ಲಿ ಹನ್ನೆರಡು ಗಂಟೆಗೆ ದೆವ್ವ ತಿರುಗುತ್ತೆ ಅಂತ ಹೇಳ್ತಾರೆ. ನೋಡೋಣ, ದೆವ್ವನೂ ಸಿಗ್ಬೋದು, ದೇವತೆ ಸಿಗ್ತಾಳ ನೋಡೋಣ. ಹಂಗೆ ತೋರಿಸ್ತೀನಿ ತಡೀರಿ. ಇದು ಡೈರಿ ಸರ್ಕಲ್. ಇಲ್ಲಿ ನಮ್ಮ ಕೆ ಎಮ್ ಎಫ್ ಇದೆಯಲ್ಲ ಹಾಲಿನ ಡೈರಿ, ಅದೇ ಇರೋದು. ಇಲ್ಲಿ ನೋಡಿ ಹಾಲಿನ ಲಾರಿಗಳೆಲ್ಲ ನಿಂತಿದೆ. ಇವೇ ನಮ್ಮ ಬೆಂಗಳೂರಿಗೆ ಹಾಲು ಉಣಿಸ್ತಾ ಇರುವಂಥ ಲಾರಿಗಳು ನಂದಿನಿದು. ಇಲ್ಲಿಂದ ಎವ್ರಿ ನೈಟು ಡಿಸ್ಪ್ಯಾಚ್ ಆಗಿಬಿಟ್ಟು ಪ್ರತಿಯೊಂದು ಏರಿಯಾಗೂ ಪ್ರತಿಯೊಂದು ಊರಿಗೂ ಕೂಡ ಇಲ್ಲಿಂದನೇ ಹೋಗುವಂಥದ್ದು. ನೋಡಿ ಎಷ್ಟೊಂದು ಸಾವಿರ ಲಾರಿಗಳು ನಿಂತಿದೆ ಇಲ್ಲಿ. ಅಲ್ಲಿ ಅದೇ ಬೋರ್ಡು.
ಮಂಜಣ್ಣ, ಆ ಕಡೆ ನೋಡಿದ್ರೆ ಹೆಂಗಿದೆ ಹೋಟೆಲ್.
ಹಾ,
ನಾನು ಹೋಟೆಲ್ ತೋರಿಸಿದ್ದಾಯ್ತಾ, ಬೇರೆನೂ ನೋಡಬೇಡಿ. ನೋಡಿ ಫುಟ್ಪಾತ್ಗಳು, ಎಲ್ಲೇ ಹೋದರೂ ಇಲ್ಲಿ ಬಂದರೆ ಊಟ ಸಿಕ್ಬಿಡುತ್ತೆ. ಎಲ್ಲ ಆಟೋ ಡ್ರೈವರ್ಸ್ಗಳು, ಕ್ಯಾಬ್ ಡ್ರೈವರ್ಗಳಿಗೆ ಇಲ್ಲೇ ಊಟ ಸಿಗೋದಣ್ಣ. ನೀವು ರಾತ್ರಿ ಎಷ್ಟೊತ್ತಿಗೆ ಬನ್ನಿ, ಮೊಬೈಲಲ್ಲಿ ಒಂದು ಸರ್ಚಿಂಗ್ ಹಾಕ್ಬಿಟ್ರೆ ಸಾಕು, ಆಟೋದವ್ರು ನಿಮ್ಮ ಎದುರುಗಡೆ ಬಂದು ನಿಂತ್ಬಿಡ್ತಾರೆ. ಇದು ನೋಡಿ ಡೈರಿ ಸರ್ಕಲಿಂದ ಹೊಸೂರು ಮೈನ್ ರೋಡ್ ಬರುತ್ತೆ. ಇಲ್ಲಿ ನೋಡಿ, ಇದು ಎಲ್ಲ ಇಲ್ಲಿ ಫೋರಮ್ ಮಾಲ್ ಇದು ಇದು ಬ್ಯಾಕ್ ಗೇಟು, ಆಚೆ ಕಡೆ ಫ್ರಂಟ್ ಗೇಟ್ ಇದೆ. ಇದು ಒಳ್ಳೊಳ್ಳೆ ಬಟರ್ಫ್ಲೈಸ್ಗಳು ಬರುತ್ತೆ, ಒಳ್ಳೊಳ್ಳೆ ಬಟರ್ಫ್ಲೈಸ್ಗಳು ಬರುತ್ತೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಈಗಲೂ ಕೂಡ ಬಟರ್ಫ್ಲೈಗಳು ಹಾರ್ತಾ ಇದ್ದಾವೆ, ಕಾಣಿಸ್ತಾ ಇಲ್ಲ. ನೋಡಿದ್ರಾ? ಇದೆ ನೋಡಿ. ಟೀ ಬೇಕು, ಏನು ಬೇಕು ಎಲ್ಲ ಸಿಗುತ್ತೆ. ಟೀ ಕುಡಿತೀರಾ?
ಬೇಡ ಬೇಡ, ಈಗ
ಬೇಡವಾ?
ಟೀ ಕುಡಿಯೋ ಟೈಮ್ ಅಲ್ಲ ಇದು, ಟೀ ಕುಡಿಯೋ ಟೈಮ್ ಅಲ್ಲ ಇದು.
ಕರೆಕ್ಟ್. ನೈಟ್ ಹನ್ನೆರಡು ಗಂಟೆ ಆಯಿತು. ನೋಡಿ, ಗಾಡಿಗೆ ಏನಾದರೂ ಟೀ ಕುಡ್ಸೋಣವಾ?
ಡೀಸೆಲ್ ಇದಪ್ಪ.
ಹಾಂ ನೋಡಿ ಮಂಜಣ್ಣ, ನೋಡಿ ಜೇನು ಹುಣಗಳೆಲ್ಲ ಇದು ಮಕರಂದನ ಹೀರ್ಕೊಂಡ್ಬಿಟ್ಟು ಜೇನುಗೂಡಿಗೆ ವಾಪಸ್ ಹೋಗ್ತಾ ಇದ್ದಾವೆ. ಕಾಣಿಸ್ತಾ ಕಾಣಿಸ್ತಾ ನೋಡಿ, ಎಲ್ಲ ಬಾಡೋಗ್ಬಿಟ್ಟಿದಾವೆ ಪಾಪ, ಬಾಡೋಗ್ಬಿಟ್ಟಿದಾವೆ ಪಾಪ. ಪಾಪ ಅವರಿಬ್ರು ನೋಡಿ ಏನೋ ಕಷ್ಟ ಸುಖ ಮಾತಾಡ್ತಾವ್ರೆ, ಮನೆಗೆ ಹೋಗೋದೋ ಬೇಡವೋ ಅಂತೇಳಿ. ಇವತ್ತು ನೋಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತೇಳಿ ಇವತ್ತು ಗೊತ್ತಾಗ್ತಾ ಇದೆ. ಗಾಂಧೀಜಿ ಹೇಳಿ ಸತ್ಯ, ಹನ್ನೆರಡು ಗಂಟೆಗೂ ಕೂಡ ಒಂದು ಮಹಿಳೆ ಓಡಾಡ್ತಾ ಇದ್ದಾರೆ. ಒಂದಲ್ಲ, ಇಬ್ಬರು ಮೂರು ನಾಲ್ಕು ಜನ ಕಂಪ್ನಿಯಿಂದನೂ ಓಡಾಡ್ತಾ ಇದ್ದಾರೆ ನೋಡಿ. ಆಮೇಲೆ ಟ್ರಾಫಿಕ್ ನೋಡಿ, ಹಂಗಾಗಿ ಏನು ಭಯ ಇಲ್ಲ ಮಂಜಣ್ಣ. ಬೆಂಗಳೂರು ಅನ್ನೋದು ಅದಕ್ಕೆ ಸೂರ್ಯ ಮುಳುಗೋದೇ ಇಲ್ಲ ಇಲ್ಲಿ. ಎಷ್ಟೊತ್ತಿಗೂ ವೆಹಿಕಲ್ ಇದ್ದೇ ಇರುತ್ತೆ, ಜನ ಓಡಾಡ್ತಾನೆ ಇರ್ತಾರೆ. ನಿಮ್ಮೂರಲ್ಲಿ ಹೆಂಗೆಲ್ಲ ಇದೆಯಾ?
ನಮ್ಮೂರೆಲ್ಲ ಹಿಂಗೆಲ್ಲ ಇರಲ್ಲ. ಒಂಬತ್ತು ಗಂಟೆ ಆದ್ರೆ ಬೆಡ್ಶೀಟ್ ಹಾಕೊಂಡು ದಬಾಕೊಂಡ್ಬಿಡ್ತಾರೆ.
ಇಲ್ಲಿ ಹೆಂಗೆ? ನಾಗತಿಹಳ್ಳಿ ಚಂದ್ರಶೇಖರ್ ಒಂದು ಸಾಂಗ್ ಬರ್ದಿದ್ರು ಗೊತ್ತಾ ಅಣ್ಣ? ಅವ್ರದ್ದೊಂದು ಸಿನಿಮಾ, ಕಾರ್ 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 ಎಲ್ಲಿ ನೋಡಿ ಕಾರ್, ಇದೇ ಬೆಂಗಳೂರು.
ಇಲ್ಲಿ ನೋಡಿ ಕಾರ್
ಅವರು ಇಪ್ಪತ್ತೈದು ವರ್ಷದ ಹಿಂದೆನೇ ಬರ್ದಿದ್ರು ಇದೇ ಥರ ಅಂತೇಳಿ. ಇವಾಗಲೂ ಹಂಗೇನೆ ನೈಟೇ ಕಾರಲ್ಲೇ ಸಂಸಾರ ಮಾಡೋರು ಇದ್ದಾರೆ, ಕಾರಲ್ಲೇ ಸಂಸಾರ ಮಾಡೋರು ಇದ್ದಾರೆ. ಲಿಫ್ಟಿಗೂ ಊಟ ತಿಂಡಿ ಅದೇ ಹೇಳಿದ್ನಲ್ಲ, ಒಂಥರ ಲೈಟು ಮಿನಿ ಸಂಸಾರ ಇದು. ನೋಡಿ ಇಲ್ಲಿ ನೋಡಿ, ಹೆಲ್ಮೆಟ್ ಇಲ್ದಾನೆ ಹೆಂಗೆ ಓಡಾಡ್ತಿದ್ದಾರೆ ಪಾಪ. ಇಲ್ಲಿ ನೋಡಿ ಪಾಪ, ಇನ್ನು ಬಸ್ಸಿಗೆ ಕಾಯ್ತಾ ಇದ್ದಾರೆ. ಹೊಸೂರು ಮೈನ್ ರೋಡು, ಪಾಪ ತಮಿಳ್ನಾಡು ಹೋಗೋರೇನವರು. ನೋಡಿ ನಿಮಗೊಂಥರ ಕಲರ್ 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 ಕಾಣಿಸ್ತಾ ಇದೆಯಾ ಇಲ್ಲಿ? ಕಲರ್ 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 ಕಾಣಿಸ್ತಾ ಇದೆಯಾ ಇಲ್ಲಿ?
ಎಲ್ಲ ಒಂಥರ ಕಲರ್ ಆಗಿದೆ, ಬಟ್ ಇಷ್ಟೊಂದು ಟ್ರಾಫಿಕ್ ಇದೆಲ್ಲ.
ಹೌದಾ? ಟ್ರಾಫಿಕ್ ಅದಕ್ಕೆ ಬೆಂಗಳೂರು ಅಂತ ಹೇಳೋದು. ಇದಕ್ಕೆ ಮಹಾನಗರಿ.
ಅಲ್ಲ, ಬೆಳಗ್ಗೆ ಒಂಬತ್ತು ಗಂಟೆನ ರಾತ್ರಿ ಒಂಬತ್ತು ಗಂಟೆನ ಗೊತ್ತಾಗ್ತಾ ಇಲ್ಲ.
ರಾತ್ರಿನೂ ಜನ ಬರ್ತಾರೆ, ಬೆಳಗ್ಗೆನೂ ಜನ ಬರ್ತಾರೆ. ಇದು ಬೆಂಗಳೂರು ಹೆಂಗೆ ಅಂತ ಹೇಳಿದ್ರೆ ಶಿಫ್ಟ್ ಥರ ಅಣ್ಣ. ರಾತ್ರಿನೂ ಕೆಲಸ ಮಾಡ್ತಾರೆ, ಹಗಲು ಕೆಲಸ ಮಾಡ್ತಾರೆ, ಮಲಗೋರು ಮಲಗಿರ್ತಾರೆ, ಎದ್ದೋರು ಎದ್ದಿರ್ತಾರೆ. ಎದ್ದೋನ್ ಮಾತ್ರ ಜೀವನದಲ್ಲಿ ಉದ್ಧಾರ ಆಗ್ತಾನೆ, ಎದ್ದೋನ್ ಮಾತ್ರ ಜೀವನದಲ್ಲಿ ಉದ್ಧಾರ ಆಗ್ತಾನೆ, ಮಲಗೋನ್ ಮಲಗೇ ಇರ್ತಾನೆ. ಆ ಥರ ಲೈಫ್ ಇದು ಬೆಂಗಳೂರ್ದು. ಪಾಪ ಇಲ್ಲಿ ನೋಡಿ ಸುಗ್ಗಿಯನ್ನು ಇವಾಗಲೂ ಯಾರಿಗೋ ಆರ್ಡ್ರ್ ತೊಗೊಂಡು ಹೋಗ್ತಾ ಇದ್ದಾನೆ. ನಿಮ್ಮೂರಲ್ಲಿ ಹಿಂಗೆ ಫೋನ್ ಮಾಡಿದ್ರೆ ಊಟ ಬರುತ್ತಾ?
ಗಾಡಿನೂ ಬರಲ್ಲ.
ನೆಟ್ವರ್ಕು ಬರಲ್ಲ.
ನಮ್ಮೂರಲ್ಲಿ ಹಂಗಲ್ಲ, ಫೋನ್ ನೋಡಿದ್ರೆ ಸಾಕು, ನಾವು ಇರೋ ಜಾಗಕ್ಕೆ ಊಟ ಬರುತ್ತೆ ಗೊತ್ತಾ. ಆಟೋದನ್ನು ನೋಡಿ ಹೆಂಗೆ, ನೋಡಿ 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 ಹೆಂಗೆ ಆಟೋದನ್ನು. ಪಾಪ ಪುನೀತ್ ಅಣ್ಣನ ಫೋಟೋ ಹಾಕೊಂಡವ್ರೆ, ಈ ಥರ ಎಲ್ಲ ನುಗ್ಸಾಡ್ಕೊಂಡು ಹೋಗ್ತಾರೆ, ಟ್ರಾಫಿಕ್ ಸೆನ್ಸೇ ಇಲ್ಲ. ಇದು ನೋಡಿ ಕೋರಮಂಗಲ ಸಿಗ್ನಲ್ ಇದು, ಅಲ್ಲಿ ಮುಂದೆನೇ ಫೋರಮ್ ಅಲ್ಲಿ ಇರೋದು. ರೈಟ್ ತಗೊಂಡ್ರೆ ಸ್ವರ್ಗ ಪಾರ್ಟ್ ಟು, ಸ್ವರ್ಗ ಪಾರ್ಟ್ ಟು. ಅಣ್ಣ ಅದೇನು ಗೊತ್ತಾ, ಏನು ಹೇಳಿ ಟಾನಿಕ್?
ಹಾ ಹಾ ಟಾನಿಕ್
ಯಾವ ಟಾನಿಕ್ ಹೇಳಿ? ಎನರ್ಜಿ. ಈ ಏರಿಯಾಗೆ ಎಂಟ್ರಿ, ಈ ಏರಿಯಾ ಎಷ್ಟೊತ್ತಿನ ಮೇಲೆ ಖರಾಬು ಅಂತಾರಲ್ಲ, ಖರಾಬು ಅಂತಾರಲ್ಲ, ಹಂಗೇನೆ ಇಲ್ಲಿಗೆ ಬಂದ ತಕ್ಷಣ ಟಾನಿಕ್ ತಗೊಂಡು ಎನರ್ಜಿ ತಗೊಂಡು ತಗೊಂಡು ಮುಂದಕ್ಕೆ ಹೋಗ್ಬೇಕು ಅಂತೇಳಿ.
ಅಲ್ಲ, ಮಕ್ಳಿಗೆ ಕುಡಿಸ್ತಾರಲ್ಲ. ಹಾ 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 ಮಕ್ಳಿಗೆ ಕುಡಿಸೋ ಟಾನಿಕ್ ಅಲ್ಲ.
ಹಾಂ, ಅಲ್ಲ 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 ಅಲ್ಲ, ಇದು ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಕುಡಿಯೋದು, ಎನರ್ಜಿ ಬೂಸ್ಟ್. ನೋಡಿ ನೋಡಿ ಫುಲ್ ಗಮ್ಮತ್ತು ಲೈಫು. ಸೌಂಡ್ ಕೇಳಿಸ್ತಾ ಇದೆಯಾ? ಆ ಥರ ಕಲರ್ ನಮ್ಮ ಲೈಫಲ್ಲೂ ಬರೋಕ್ಕಾಗಲ್ಲ. ಹ್ಯಾಂಗೋ ನೋಡಿ, ಅಲ್ಲಿ ಟಾನಿಕ್ ತಗೊಂಡು ಬಂದು ಇಲ್ಲಿ ಹ್ಯಾಂಗ್ ಓವರ್ ಆಗೋದು. ಕಾಣಿಸ್ತಾ ಇದೆಯಾ ಮಂಜಣ್ಣ?
ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಅಲ್ಲಿ ಒಳಗೆ ನಾವು ಕುಡಿಯಲ್ಲ, ನೀವು ಕುಡಿಯಲ್ಲ, ಒಳಗೋದ್ರೆ ಯೂಸ್ ಇಲ್ಲ. ಇನ್ನೇನಾದರೂ ಅದೇ ಬಣ್ಣಗಳನ್ನ ನೋಡಲಿಕ್ಕೆ ಒಳಗೆ ಹೋಗ್ಬೇಕಷ್ಟೆ. ಇಲ್ಲಿ ನೋಡಿ, ಈ ರೋಡಿಗೆ ಬಂದರೆ ಹನ್ನೆರಡು ಗಂಟೆ ಆದರೂ ಕೂಡ ಒಂದು ಕಾರ್ನ ಪಾರ್ಕ್ ಮಾಡೋಕ್ಕಾಗಲ್ಲ ಇಲ್ಲಿ. ನಿಮ್ಮೂರಲ್ಲಿ ಹಿಂಗೆ ಬಿಟ್ಟು ಹೋಗೋಕ್ಕಾಗತ್ತಾ ಕಾರ್ನ? ಇಲ್ಲಿ ನೋಡಿ, ಪಾರ್ಕಿಂಗಿಗೆ ಹುಡುಕ್ತಾ ಇರಬೇಕು, ಇನ್ನು ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕೋ ಗೊತ್ತಿಲ್ಲ.
ನಮ್ಮೂರಲ್ಲಿ ಕಾರ್ ಅಂದ್ರೇನೇ ಇಲ್ಲ.
ಈ ನಿಮ್ಮ ಕಡೆ ಲವ್ ಬರ್ಡ್ಸ್ ಎಲ್ಲ ಇರುತ್ತಣ್ಣ?
ಲವ್ ಬರ್ಡ್ಸ್ ಅಂದ್ರೆ
ಈ ಪ್ರೇಮ ಹಕ್ಕಿಗಳು ಕೈ ಕೈ ಮರದ ಮೇಲೆಲ್ಲ ಕೂತಿರುತ್ತೆ ಗೊತ್ತಾ?
ಗಿಣಿ ತರನಾ?
ಹಾಂ, ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತೆ ಅದು.
ಹಾ
ಅದು ನಿಮ್ಮ ಕಡೆ ಹೇಳೋದು. ಇಲ್ಲಿ ಲವ್ ಬರ್ಡ್ಸ್ ಅಂದರೆ ಸ್ವಲ್ಪ ಬೇರೆ. ಇದಕ್ಕೆ ಹಿಂಗಂತ ತೋರಿಸ್ ಹಿಂಗಂತ ತೋರಿಸ್ತಾರೆ ಇವಾಗ ಹಿಂಗೆ ಕೈಯಲ್ಲಿ. ಇರೋ ನಾವು ನಿಂಗೊಬ್ನಿಗೆ ಆರನಿರೋದಾ, ನಿಂಗೊಬ್ನಿಗೆ ಆರನಿರೋದಾ? ನೋಡಿ, ಇದೇ ನಮ್ಮ ಕಡೆ ಲವ್ ಬರ್ಡ್ಸ್ ಅಂತ ಹೇಳೋದು. ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ಆಚೆ ಕೂತಿರುತ್ತೆ. ನಿಮ್ಮೂರಲ್ಲಿ ಪಕ್ಷಿಗಳು
ಏಳು ಗಂಟೆಗೆ ಮಲ್ಕೊಂಡ್ಬಿಡ್ತವೆ.
ಮಲಗ್ತಾವಲ್ವಾ, ಹಗಲು ಮಾತ್ರ ಆಚೆ ಇರ್ತವೆ, ರಾತ್ರಿ ಮರದ ಮೇಲೆ ಗೂಡಲ್ಲಿ.
ಹೌದು ಹೌದು.
ಬಟ್ ನಮ್ದು ಹಂಗಲ್ಲ, ಬೆಂಗಳೂರಲ್ಲಿ ಲವ್ ಬರ್ಡ್ಸ್ ಏನೇ ಇದ್ರು ಆಫ್ಟರ್ ಟೆನ್ ಓ ಕ್ಲಾಕ್ ಮೇಲೇ ಆಚೆ ಬರೋದು.
ಹಾ
ಫೈನ್ ಹಾಕ್ತವ್ರೆ, ರಾತ್ರಿ ಹನ್ನೆರಡು ಗಂಟೆಗೂ ನಿಯತ್ತ ಕೆಲಸ ಮಾಡ್ತವ್ರೆ. ಅಣ್ಣ ಸಲಾಮ್, ನಿಮ್ಗೊಂದು ಎಂಪೈರ್. ರಾತ್ರಿ ಎರಡು ಗಂಟೆ ತನಕ ಫುಡ್ ಸಿಗುತ್ತಿಲ್ಲಿ ಬೆಂಗಳೂರಲ್ಲಿ. ಎಂಪೈರ್ಗಳಲ್ಲಿ ಮಾತ್ರ ಒಂದು ಗಂಟೆ ಮೇಲೆ ಪರ್ಮಿಷನ್ ಇದೆ ಫುಡ್ಡಿಗೆ. ಹೊಟ್ಟೆ ಹಸ್ರೆ ಇಲ್ಲಿಗೆ ಬರ್ಬೋದು ಮಂಜಣ್ಣ ನಾವು ರಾತ್ರಿ ಹೊತ್ತು. ಇಲ್ಲಿಗೆ ಬಂದರೆ ಹೊಟ್ಟೆ ತುಂಬೋಗ್ಬಿಡುತ್ತೆ ಕಣ್ಣಿಂದನೇ, ಬಾಯಿಂದ ತುಂಬಲ್ಲ. ಕಾರ್ ಹಾಕೋಕ್ಕೆ ಒಂದು ಜಾಗ ಇಲ್ಲ ಮಂಜಣ್ಣ, ನೋಡಿದ್ರಾ? ಒಂದು ಕಿಲೋಮೀಟ್ರಿಂದ ಬರ್ತಾ ಇದೀವಿ, ಮೈನ್ ರೋಡಿಗೆ ಬಂದ್ವಿ ತಿರ್ಗಾ. ಇವಾಗ ಎಲ್ಲಿಗೆ ಬಂದ್ವಿ ಹೇಳಿ? ಟಾನಿಕ್ ಹತ್ರ ಬಂದಿದ್ದೀವಿ ಮತ್ತೆ. ಅದೇ ನೋಡಿ ಏನಂತ ಹೇಳೋದು, ಸುದ್ದಿ ಬಳಸಿ ಸುತ್ತಿ ಬಳಸಿ ಟಾನಿಕ್ ಹತ್ರನೇ ಬರೋದು ಯಾಕೆ ಹೇಳಿ? ನೀನು ಅವಾಗ ಟಾನಿಕ್ ತಗೊಂಡಿಲ್ಲ, ಇವಾಗ ಟಾನಿಕ್ ತಗೊಂಡು ಒಳಗೆ ಹೋಗು ಅಂತೇಳಿ. ಇಲ್ಲಿ ಎಲ್ಲ ಥರ ಫುಡ್ ಸಿಗುತ್ತೆ, ಇಡೀ ಪ್ರಪಂಚದಲ್ಲಿರುವಂಥ ಫುಡ್ ಇಲ್ಲಿ ಸಿಗುತ್ತೆ. ಅಷ್ಟು ಡಿಫ್ರೆಂಟ್ ಆಗಿರುವಂಥ ವರ್ಡು. ಇಲ್ಲಿ ಲೈಟ್ ಓಪನ್ ಆಗದೆ ರಾತ್ರಿ ಹನ್ನೆರಡು ಗಂಟೆ ಮೇಲೆ, ಅಷ್ಟು ಕಲರ್ಫುಲ್ ಲೈಫು.
ಬೆಂಗಳೂರಿಗೆ ಬರೋರು ಎಲ್ಲರಿಗೂ ಕೂಡ ಒಂದು ಆಸೆ ಏನು ಅಂತ ಹೇಳಿದ್ರೆ, ನಾನು ಒಂದಿನ ಕೋರ್ಮಂಗ್ಲಕ್ಕೆ ಹೋಗ್ಬೇಕು ಅಂತೇಳಿ. ಕೋರಮಂಗಲ ಏನು ಅಂತ ಹೇಳಿದ್ರೆ ಕಲರ್ಫುಲ್ ಲೈಫ್, ಒಂಥರ ಡಿಫ್ರೆಂಟ್ ಲೈಫು. ನಾನು ಕೂಡ ಅಲ್ಲಿಗೆ ಒಂದಿನ ಎಂಜಾಯ್ ಮಾಡಬೇಕು, ಹೋಗ್ಬೇಕು, ನೋಡಬೇಕು ಅನ್ನೋದು. ಅದನ್ನ ಇವತ್ತು ನಾನು ನಮ್ಮ ಫ್ರೆಂಡಿಗೆ ತೋರಿಸ್ತಾ ಇದ್ದೀನಿ ಹೆಂಗಿರುತ್ತೆ ಅಂತೇಳಿ. ನಾನು ಅವ್ರನ್ನ ಇಬ್ಬರು ಹೋಗ್ಬಿಟ್ಟು ತೋರಿಸ್ತೀವಿ. ಬನ್ನಿ ಮಂಜಣ್ಣ, ಹೋಗೋಣ. ಹಾಂ
ಅಲ್ಲಪ್ಪ, ಇಷ್ಟೊಂದು ಟ್ರಾಫಿಕ್ಕು, ಇಷ್ಟೊಂದು ಜನ, ಇದೇನು ರಾತ್ರಿ ಹತ್ತು ಗಂಟೆ ಹತ್ತು ಗಂಟೆನಾ ಇಲ್ಲ ಅಂದ್ರೆ ರಾತ್ರಿ ಎರಡು ಗಂಟೆನಾ ಒಂದು ಗಂಟೆನಾ ಅರ್ಥನೇ ಆಗ್ತಾ ಇಲ್ವಲ್ಲ ನನಗೆ.
ಹ್ಞೂ
ಇಷ್ಟೊಂದು ಜನ ಇದಾರಲ್ಲ, ಇಷ್ಟೊಂದು ಟ್ರಾಫಿಕ್ಕು ನೋಡು, ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ವೆಹಿಕಲ್ಸು, ಇಷ್ಟೊಂದು ಜನ ಇದಾರಲ್ಲ.
ಬೆ ಅಲ್ಲ ಅಣ್ಣ, ಬೆಂಗಳೂರು ಅಂದ್ರೆ ಏನು ಅನ್ಕೊಂಡಿದ್ರಿ? ಏನು ಬೆಳಗ್ಗೆ ಹೇಳೋದು ಕೆಲ್ಸಕ್ಕೆ ಹೋಗೋದು, ಕೆಲ ಬಂದು ಮಲ್ಕೊಳೋದು, ಬೆಳಗ್ಗೆ ಎದ್ದು ಮತ್ತೆ ಕೆಲ್ಸಕ್ಕೆ ಹೋಗು ಅಂತನಾ? ಅದು ಬಿಟ್ಟು ಇನ್ನೊಂದು ಲೈಫ್ ಐತೆ. ಈ ಏರಿಯಾ ಏನು ಗೊತ್ತಾ ಫೇಮಸ್ಸು? ಎಸ್ಪೆಷಲಿ ಪಬ್ಸು.
ಹೌದಾ?
ಹಾಂ, ಪಬ್ಸ್ ಎಷ್ಟು ಎಷ್ಟಿದಾವೆ ಅಂತ ಹೇಳಿದ್ರೆ ಲೆಕ್ಕನೇ ಇಲ್ಲ, ಅಷ್ಟೊಂದು ಪಬ್ಗಳಿದಾವೆ.
ಅದಕ್ಕೆ ಇಷ್ಟೊಂದು ಜನ ಹುಡುಗಿರು.
ಎಲ್ಲಿ ನೋಡಿದ್ರು ಗಲ್ಲಿ ಗಲ್ಲಿಲಿ ಪಬ್ಸೇ ಇಲ್ಲಿ, ಅಷ್ಟೊಂದು ಪಬ್ಗಳಿದಾವೆ ಇಲ್ಲಿ.
ಅಲ್ಲ, ಇಷ್ಟು ಜನ.
ರಾತ್ರಿ ಹನ್ನೆರಡು ಗಂಟೆ ಮೇಲೇನೆ ಇಲ್ಲಿ ಜನ ಸೇರೋದು. ಇವತ್ತಾದ್ರೂ ಸ್ವಲ್ಪ ಪರವಾಗಿಲ್ಲ, ಇವತ್ತು ನಾವು ಶುಕ್ರವಾರ ತರ ಬಂದಿದ್ದೀವಿ.
ಹಾ
ಶನಿವಾರ ಭಾನುವಾರ ಬಂದ್ರೆ ಇಲ್ಲಿ ಕಾಲು ಹಾಕಕ್ಕೂ ಜಾಗ ಸಿಗಲ್ಲ ಅಷ್ಟು.
ಹ್ಮ್
ಈ ನಿಮ್ ಕಡೆ ಜಾತ್ರೆ ನಡೆಯುತ್ತೆ ಗೊತ್ತಾ, ಆ ತರ ಜಾತ್ರೆ ತರ ಫೀಲ್ ಇರುತ್ತೆ ಇಲ್ಲಿ.
ಹಾ
ನೋಡಿ, ಎಲ್ಲಾ ತರ ಜನಗಳು ಇದಾರೆ ಇಲ್ಲಿ, ಅವ್ರವ್ರ ಜೀವನನೂ ನಡೀತಾ ಇರುತ್ತೆ. ನೋಡಿ, ಪಾಪ ಹನ್ನೆರಡು ಗಂಟೆಗೂ ಅಲ್ಲೊಬ್ಬ ಭಿಕ್ಷುಕ ಭಿಕ್ಷೆ ಬಿಡ್ತಾ ಇದ್ದಾನೆ ನೋಡಿ. ಬಿ ಎಂ ಅವ್ನ ಎದುರುಗಡೆನೆ ಬಿ ಎಂ ಡಬ್ಲ್ಯೂ ಕಾರ್ ಹೋಗ್ತೈತೆ, ಅದನ್ನ ಕಟ್ ಮಾಡಿದ್ರೆ ಒಬ್ಬ ಭಿಕ್ಷುಕ ಭಿಕ್ಷುಕ ಕಾಸು ಕೇಳ್ತಾನೆ ಅವನೇ. ಮಂಜಣ್ಣ, ನಾನು ಯಾವಾಗಲೂ ಕೋರ್ಮಂಗಲದಲ್ಲಿ ಒಬ್ಬ ಫ್ರೆಂಡ್ ಇದ್ದಾರೆ ಅಂತ ಹೇಳ್ತಿದ್ದೆ ಗೊತ್ತಾ, ಇದೇ ಮದೀನಾ ಹೋಟ್ಲು. ಇದು ಕೋರ್ಮಂಗ್ ನಾನ್ ವೆಜ್ಜಿಗೆ ತುಂಬಾ ಫೇಮಸ್ ಇಲ್ಲಿ. ಇಲ್ಲಿ ಕಬಾಬ್ ಅಂತ ಏನೇನೋ ಡಿಫ್ರೆಂಟ್, ನಾವು ಹೆಸರೇ ಕೇಳಿಲ್ಲ, ಅಷ್ಟು ಡಿಫ್ರೆಂಟ್ ಇದೆ. ಅಲ್ಲಿ ಮ್ಯಾನೇಜರ್ ನಮ್ಮ ಫ್ರೆಂಡು ಬಂಟಿ ಅಂತ ಹೇಳ್ಬಿಟ್ಟು. ನಮಸ್ತೆ ಸರ್, ಹೇಗಿದ್ದೀರಾ?
ಹೌದಾ, ನಮಸ್ತೆ. How ಆರಾಮ ಆರಾಮ.
ಆರಾಮ? ಏನೇನು ಸ್ಪೆಷಲ್ ಇದೆ ಸರ್ ಇಲ್ಲಿ?
ಇದು ಸ್ಪೆಷಲ್ ಇದೆ mutton phal is a good is mutton phal, mut ghee rice, mandi, chicken mandi is a very special.
ಹಾಂ, mandi. mandi ಅಂತ ಹೇಳಿದ್ರೆ full meals.
Is a full mandi, is a mix mandi, is a mutton mandi, chicken mandi, ghee rice is a very special to C P Shillong paratha.
Okay okay. ಹಾಂ ಹ್ಞೂ ಹ್ಞೂ ಹ್ಞೂ
It's a go for uh, pepper chicken. It's like this. Too good, too good.
O super.
Is a full ಚೆನ್ನಾಗಿದೆ.
ಬಿಟ್ಟು ಈ Saturday Sunday special?
Saturday, Saturday special. All all days is a special.
ಹಾಂ,
Special is, is a closing time is ಮೂರು ಗಂಟೆ, four o'clock morning.
morning. Wow Manjanna, ನಾನು ಹೇಳಿಲ್ಲ ಇದು ಕೋರಮಂಗಲ ಹೆಂಗೆ ಅಂತ ಹೇಳಿದ್ರೆ ಡೇ ಎಷ್ಟೋ ನೈಟು ಅಷ್ಟೇ ಜನ ಇರ್ತಾರೆ ಇಲ್ಲಿ.
Still twelve to four o'clock start. Full ಚೆನ್ನಾಗಿದೆ ಐಟಮ್. ಫುಲ್ ಪಬ್ ಕಸ್ಟಮರ್ ಇದೆ ಐಟಮ್.
ಬೆಳಗಿನ ಇವ್ರು ಹೇಳ್ತಿರೋದು ಬೆಳಗಿನ ಜಾವ ಮೂರ್ ನಾಲ್ಕು ಗಂಟೆ ತನಕ ಇಲ್ಲಿ ಫುಡ್ ಸಿಗುತ್ತೆ ಅಂತೇಳಿ. ಶೆಂಟ್ ಗೊತ್ತಾ? ಶೆಂಟ್ ಅಂತ ಹೇಳ್ತಾರೆ, ಪರ್ಫ್ಯೂಮ್ ಫ್ರೀಗ್ರೆನ್ಸ್, ಅದು ಡಿಫ್ರೆಂಟ್ ಡಿಫ್ರೆಂಟ್ ಥರ ಇಲ್ಲಿ ಸಿಗುತ್ತೆ.
ಹಾ ಹೌದು
ಅಣ್ಣ, ಇದು ಎಲ್ಲಿದೆ ಅಣ್ಣ ಇದು ಫೇಮಸ್ಸು?
ये गुची फ्लोरा है, फ्लोटी फ्रेगनेंस है एंड लाइट फ्रेगनेंस है, ऑफिशियल फ्रेगनेंस है।
ಹಾಂ,
It's a light and mild fragrance.
ಎಷ್ಟು ಅವರ್ಸ್ ಇರುತ್ತೆ ಇದು?
Eight to ten hours.
Eight to ten hours.
Yeah, office time, full time. So
Okay okay. ಎಷ್ಟು ಟೈಪ್ಸ್ ಇದೆ ಇಲ್ಲಿ?
I have twenty twenty five flavors.
Twenty five flavours.
Yeah.
Okay okay okay. ಅದಕ್ಕೆ ಇಲ್ಲಿ ಬಂದ ತಕ್ಷಣ ಗಮ್ ಅಂತ ಇರುತ್ತೆ. ಇದೇ ಹೊಸ ಪ್ರಪಂಚ.
ಅಲ್ವಾ?
ಸ್ವರ್ಗ ಸ್ವರ್ಗ ಬಂದ ತಕ್ಷಣ ಹೆಂಗಿರುತ್ತೆ ನೋಡಿದ್ರಾ?
ಹಾ
ಒಂದು ಕಡೆಯಿಂದ different lights, smell, food, colours, colours colours colours. ಅದಕ್ಕೆ ಬೆಂಗಳೂರು ಲೈಫಲ್ಲಿ ಅದರಲ್ಲೂ ನೈಟ್ ಲೈಫ್ ಸೂಪರ್ ಅಂತ ಯಾಕೆ ಹೇಳೋದು ಅಂತ ಹೇಳಿದ್ರೆ ಹಿಂಗೇನೆ. ಬೆಳಗ್ಗೆ ಎಷ್ಟು ಮಾರ್ಕೆಟಿಂಗ್ ಇರುತ್ತೋ ರಾತ್ರಿನೂ ಅಷ್ಟೇ ಮಾರ್ಕೆಟಿಂಗ್ ಇರುತ್ತೆ ಇಲ್ಲಿ.
ಓಕೆ ಓಕೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಞೂ
ಅದು ಒಂದು ಹುಡುಗಿ ಮಾರ್ತಾ ಇದಲ್ಲಪ್ಪ.
ಹಾಂ ನೋಡಿ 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 ನೋಡಿದ್ರಾ?
ಹಾ,
ನಿಮ್ಮೂರಲ್ಲಾದರೆ ಅಂಗಡಿಲಿ ಕೂರ ಹತ್ರನೇ ಅಯ್ಯೋ ಆ ಹುಡುಗಿ ಅಂಗಡಿಲೇ ಕೂತಿರುತ್ತಪ್ಪ ಅಂತಾರೆ. ಇಲ್ಲಿ ನೋಡಿ ರಾತ್ರಿ ಒಂದು ಗಂಟೆಯಲ್ಲಿ ನಿಂತ್ಕೊಂಡು ಅದು ಕೋರಮಂಗಲದಲ್ಲಿ ಡೀ ಮಾರ್ತಾ ಇದ್ದೆ.
Super super, ಚೆನ್ನಾಗಿದೆ.
Hats off.
ದುಡಿದು ತಿನ್ಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದಾರೆ.
ಓ ನೋಡಿ ಅಲ್ವಾ, ಅದು ಜನ ಅಷ್ಟು ಜನ ಮೇಂಟೈನ್ ಮಾಡ್ತಾ ಇದಾರಲ್ಲ ಅಣ್ಣ.
ಹಾ ಹಾ, ಅದು ಒಂದು ಹೆಣ್ಮಗು ಹೆಣ್ಮಗು
ಹಾಂ ಹಾಂ
ಇದೇನ್ ಮರ ಎಷ್ಟು ದೊಡ್ಡದಾಗಿದೆ?
ಅಣ್ಣ, ಈ ಹೋಟ್ಲಲ್ಲಿ ರಾತ್ರಿ ನೀವು ಎಷ್ಟೊತ್ತಿಗೆ ಬನ್ನಿ ಊಟ ಸಿಗುತ್ತೆ.
ಹಾ ಹಾ
ಅಂತಿಂತ ಊಟ ಅಲ್ಲ, ಬ ಬೆಳಗ್ಗೆ ಏನು ಸಿಗುತ್ತೋ ನೈಟ್ ಕೂಡ ಅದೇ ಊಟ ಸಿಗುತ್ತಿಲ್ಲ.
ಹಾ
ಅಷ್ಟು ವೆರೈಟಿ ಇದೆ, ಮೆನೂನು ಹಾಗೆ ಇದೆ, ಸಖತ್ತಾಗಿದೆ.
ಹಾ ಹಾ
ರೇಟು ಓಕೆ ಅಣ್ಣ, ಪರವಾಗಿಲ್ಲ ಇಲ್ಲಿ. ಓಕೆ,
ಅಲ್ಲ, ಇಷ್ಟು ಜನ ಇದಾರಲ್ಲ, ಅಯ್ಯೋ,
ಡೇ ಡೇಲಿ ಡೇಲಿ ಇಷ್ಟು ಜನ ಇರಲ್ಲ ಅಣ್ಣ, ನೈಟೆಲ್ಲ ತುಂಬ್ಕೊಳೋದು ಈ ಥರ ಜನ ಇಲ್ಲಿ ಸಖತ್ತಾಗಿರುತ್ತೆ.
ಬೆಳಗ್ಗೆ ಯಾರು ಎದ್ದೇಳಿದ್ರು ಅಂತ?
ಅಲ್ಲ, ಇವ್ರು ಯಾರು ಬೆಳಗ್ಗೆ ಹೇಳಲ್ಲ, ಬೆಳಗ್ಗೆ ಹೇಳಲ್ಲ, ಬೆಳಗ್ಗೆ ಏಳೋರೇ ಬೇರೆ, ಇಲ್ಲಿಗೆ ಬರೋರೇ ಬೇರೆ.
ಹಾ
ಇಲ್ಲಿ ಸ್ವಲ್ಪ ಹೊತ್ತಿಗೆ ಎಲ್ಲರಿಗೂ ಪ್ರಜ್ಞೆ ತಪ್ಪಾಗ್ಬಿಡುತ್ತೆ ಆ ಥರ ಇಲ್ಲಿ ಲೈಫ್.
ಹಾ, ಅಷ್ಟೊಂದು ಟಾನಿಕ್ ತಗೊಂಡ್ಬಿಡ್ತಾರ ಟಾನಿಕ್ ತಗೊಂಡ್ಬಿಡ್ತಾರ ಅಂತ.
ಹಾ ಜೋಶ್, ಇಲ್ಲಿ ಜೋಶಲ್ಲಿ ಇರ್ತಾರೆ ಜನ ಯಾವಾಗ್ಲೂ ಸ್ವಲ್ಪ.
ಹಾ, ಇಷ್ಟೊಂದು ಸೌಂಡ್ ಬರ್ತಾ ಇದಲ್ಲ ಏನು?
ಇದು ಅದೇ ಅಣ್ಣ ಹೇಳಿಲ್ವಾ, ಈ ಏರಿಯಾ ಪಬ್ಬಿಗೆ ಫೇಮಸ್ಸು.
ಹಾ ಹಾ
ನಾವಿಲ್ಲಿ ಸುತ್ತಮುತ್ತನೇ ನೋಡಿ ಒಂದು ಹತ್ತು ಪಬ್ಗಳಿದಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು ಪಬ್ಗಳಿದಾವೆ. ಹಿಂಗೆ ಹಿಂಗೆ ಕಣ್ಣಂಟಲ್ಲಿ ಕಾಣ್ತಾ ಇರೋದು. ಇನ್ನು ಆಚೆ ಕಡೆ ಎಷ್ಟು ಇದಾವೋ ಗೊತ್ತಿಲ್ಲ. ನೋಡಿ ಒಳಗಡೆ ಪಬ್ ಅಂದ್ರೆ ಹೆಂಗಳ ಅದೇ ಅಣ್ಣ ಅಲ್ಲಿ ಕಾಣಿಸ್ತೈತಲ್ಲ ಅದೇ ಅದ್ರ ಒಳಗಡೆ ಇರುತ್ತ ಗೊತ್ತಾ, ಆ ಥರನೇ ಕುಡ್ಕೊಂಡು ತಿನ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ಬೋದು.
ಹಾ
ನಾವು ನೀವೆಲ್ಲ ಹಂಗೆ ಮಾಡೋಕ್ಕಾಗಲ್ಲ ಬಿಡಿ. ಯಾಕೆ ಹೇಳಿ, ನಾವು ಬೆಳಿಗ್ಗೆ ಎದ್ರೆ ಕೆಲ್ಸಕ್ಕೆ ಹೋಗ್ತೀವಿ, ರಾತ್ರಿ ಬಂದರೆ ಜೋಬಲ್ಲಿ ದುಡ್ಡಿರಲ್ಲ.
ಹಾ ಹಾ
ನಾವೆಲ್ಲ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾ ಇಲ್ವಲ್ಲ, ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾ ಇಲ್ವಲ್ಲ, ಹಂಗಾಗಿ ನಾವೆಲ್ಲ ಇಲ್ಲಿ ಬಂದು ಶೋಕಿ ಮಾಡೋಕ್ಕಾಗಲ್ಲ.
ಆದ್ರೂ ಇಷ್ಟೊಂದು ಜನ ಇದಾರಲ್ಲ ಮಾರಾಯ. ಬೆಂಗಳೂರಲ್ಲಿ ನಾವೊಂದ್ ಊರಲ್ಲಿರೋರು ಏನ್ ಅನ್ಕೊಳ್ತೀವಿ, ಬೆಂಗಳೂರಲ್ಲಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ಮಧ್ಯಾಹ್ನ ಬರ್ತಾರೆ, ಊಟ ಮಾಡ್ತಾರೆ, ಮತ್ತೆ ಕೆಲ್ಸಕ್ಕೆ ಹೋಗ್ತಾರೆ, ಆರು ಗಂಟೆ ಏಳು ಗಂಟೆಗೆ ಬಂದು ಮಲ್ಕೊಂಡ್ಬಿಡ್ತಾರೆ ಅಂತ.
ಅಲ್ಲ ಊರ ಅಲ್ಲ ಅಣ್ಣ,
ಇಲ್ಲಿ ನೋಡಿದ್ರೆ ರಾತ್ರಿ ಎರಡು ಗಂಟೆ ಆದ್ರೂ ಇಷ್ಟು ಜನ ಇದಾರಲ್ಲ.
ಅದೇ ಹೇಳಿಲ್ಲ, ಅಪ್ಪ ನೋಡಿದ್ರೆ ಊರಲ್ಲೇ ನನ್ನ ಮಗ ಅಯ್ಯೋ ಪಾಪ ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ ಅನ್ಕೊಂಡಿರ್ತಾರೆ. ಇಲ್ಲಿ ನೋಡಿದ್ರೆ ಮಕ್ಕಳು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ರಾತ್ರಿ ಕೋರ್ಮಂಗ್ಲದಲ್ಲಿ. ಅಂದ್ರೆ ಎಲ್ಲರೂ ಅಂತ ಹೇಳ್ತಾ ಇಲ್ಲ ಅಣ್ಣ, ಸ್ವಲ್ಪ ಜನ ಅಷ್ಟೇ.
ಏನು ಮಾಡೋಕ್ಕಾಗಲ್ಲ. ಮಂಜಣ್ಣ ಎಲ್ಲಿ ಹೋಗ್ತಿದ್ದೀರಾ? ಒಬ್ಬರೇ ಕಳಗಿಲ್ದ ಹೋಗ್ಬಿಟ್ಟಿರಾ, ನಿಮ್ಮನ್ನು ಹುಡ್ಕಕ್ಕಾಗಲ್ಲ ಈ ಜನರಲ್ಲಿ.
ಇಲ್ಲ ಮಾರಾಯ, ಜನರು ನೋಡ್ತಾ ಇದ್ರೆ ನನ್ಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಹೋಗ್ಬೇಕು ಅಂತ.
ಅಲ್ಲಿ ನೋಡಿದ್ರ ಜನ ಹೆಂಗ್ ಕಾಣಿಸ್ತೈತೆ ಅಂತೇಳಿ, ಫುಲ್ಲು ಜನನೇ.
ಹಾ, ಅದೇ ಜನ, ಬರೀ ಜನನೇ ಕಾಣಿಸ್ತಾ ಇದ್ದಾರೆ.
ಅದಕ್ಕೆ ಹೇಳಿದ್ದು ಕೈ ಇಟ್ಕೊಂಡೆ ಓಡಾಡಿ, ಕಳಗಿಲ್ದ ಹೋಗ್ಬಿಟ್ಟಿರಾ. ನೋಡಿ, ನಿಮ್ ಪರಿಚಯದವ್ರು ಯಾರು ಸಿಗ್ಬೋದು ಇಲ್ಲಿ. ಸಿಕ್ಕಿದ್ರೆ ಇವಾಗ ಯಾರು ಮಾತಾಡ್ಸಲ್ಲ ಬಿಡಿ, ಯಾಕೆಂದ್ರೆ ಅವ್ರು ನಮ್ಮನ್ನು ಗುರ್ತಿಡಿಯಲ್ಲ, ನಾವು ಅವ್ರನ್ನ ಗುರ್ತಿಡಿಯಕ್ಕಾಗಲ್ಲ ಅಲ್ವಾ?
ಹಾ ಹಾ, ಅದೇನೋ ಕರೆಕ್ಟ್. ಇದೇನ್ ಮಾರಾಯ ಇದು ಗ್ಲಾಸ್ ಒಳಗಡೆ?
ಅಣ್ಣ ಪಬ್ ಅಂತ ಹೇಳಿದ್ರೆ ಇದೆ ಅಣ್ಣ, ನೋಡಿ ಹೆಂಗೆ ಕಾಣಿಸ್ತಾ, ಹೆಂಗಿದೆ ಲೈಫು?
ಹಾ,
ಈ ಥರ ಲೈಫ್ ಯಾವತ್ತಾದ್ರೂ ನೋಡಿದ್ರಾ?
ಇಲ್ಲ ಇಲ್ಲ ಮಾರಾಯ, ಯಾವತ್ತೂ ನೋಡಿಲ್ಲ.
ಕಿಟಕಿ, ಅದಕ್ಕೆ ಹೇಳೋದು ಯಾವಾಗಲೂ ಕಿಟಕಿಯಿಂದ ಒಳಗೊಂದು ಲೈಫ್ ಇರುತ್ತೆ, ಕಿಟಕಿಯಿಂದ ಆಚೆ ಒಂದು ಲೈಫ್ ಇರುತ್ತೆ ಅಂತೇಳಿ.
ಹಾ, ಕಿಟಕಿಯಿಂದ ಆಚೆ ಇದ್ದೀವಿ.
ನಾವೆಲ್ಲಿದ್ದೀವಿ ಹೇಳಿ? ಆಚೆ ಇದ್ದೀವಿ, ಸಪ್ತ ಸಾಗರದ ಆಚೆ.
ಹಾ,
ನಾವು ನೋಡಿ ಎಲ್ಲಿದ್ದೀವಿ ಹೇಳಿ? ಸಪ್ತ ಸಾಗರದ ಆಚೆ ಎಲ್ಲೋ ಇದೀವಿ. ನಮ್ಮನ್ನು ದಾಟ್ಕೊಂಡು ಸುಮಾರು ದೂರದಲ್ಲಿದೆ ಲೈಫು. ಬಟ್ ಆ ಥರ ಲೈಫು ಎಲ್ಲರಿಗೂ ಇಷ್ಟ ಇರಲ್ಲ, ಬಟ್ ಕೆಲವರಿಗೆ ಇರುತ್ತೆ, ನಾನು ಆ ಥರ ಲೈಫ್ನ ಲೀಡ್ ಮಾಡಬೇಕು ಅಂತೇಳಿ. ಎಲ್ಲರಿಗೂ ಅದು ಈಡೇರಲ್ಲ, ಅದೊಂದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಬೆಂಗಳೂರಿಗೆ ಬಂದವರಿಗೆಲ್ಲ ಒಂದಿನ ಇಲ್ಲಿಗೆ ಬರಬೇಕು ಅನ್ನೋದು ಆಸೆ ಇರುತ್ತೆ. ಓಯ್ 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 ಬಾರೋ ಇಲ್ಲಿ ರಾಜು. ನೋಡಿ, ಸಣ್ಣ ಹುಡುಗ, ಅವನದೇನು ತಪ್ಪಿಲ್ಲ, ಅವನನ್ನ ನಿನ್ ಕರ್ಕೊಂಬಂದು ಇಲ್ಲಿ ಬಿಟ್ಟವ್ರಲ್ಲ ಅವ್ರು ತಪ್ಪಿರೋದು ಆ್ಯಕ್ಚುಲಿ. ಏನೋ ಯಾವ ಊರ ನಿಂದು? ಏನಕ್ಕ ನಿನ್ ಕೆಲ್ಸ?
ಇಷ್ಟೊಂದು ಸೌಂಡ್ ಇದೆ, ಇಷ್ಟೊಂದು ಜನ, ಏನ್ ಡ್ಯಾನ್ಸ್ಗಳು ಅದೆಲ್ಲ ಏನು ಅಂತ.
ಅಣ್ಣ ಇವಾಗ ನೀವು ನೋಡಿದ್ರೆ ಗೊತ್ತಾ, ಪೊಲೀಸು ಪೊಲೀಸ್ ಇದ್ದಾರೆ ಇಲ್ಲೆಲ್ಲ, ನಮಗೆ ಗೊತ್ತಿಲ್ಲದೆ ಇರೋ ಥರನೇ ಪೊಲೀಸ್ಗಳು ಇರ್ತಾರೆ.
ಹಾ ಹಾ ಹಾ
ಯೂನಿಫಾರ್ಮಲ್ಲಿ ಸ್ವಲ್ಪ ಜನ ಇರ್ತಾರೆ, ಇನ್ನು ಮಫ್ತಿಲಿ ಸ್ವಲ್ಪ ಜನ ಇರ್ತಾರೆ.
ಹಾ
ಆಮೇಲೆ ಇಲ್ಲೇನು ಅಂತ ಹೇಳಿದ್ರೆ ಒಂಥರ ದುಡ್ಡು ಇರಬೇಕು, ದುಡ್ಡಿದ್ರೆ ಇಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಬೆಂಗಳೂರಲ್ಲಿ, ಓಕೆನಾ?
ಹಾ ಓಕೆ. ಹಾ ಹಾ
ಆಮೇಲೆ ಪರ್ಮಿಷನ್ಗಳು ಅಷ್ಟೇನೆ, ಎಲ್ಲರಿಗೂ ಈ ರೋಡಲ್ಲಿ ಮಾತ್ರ ಪರ್ಮಿಷನ್ ಇರುತ್ತೆ.
ಹಾ
ಯಾಕಂತ ಹೇಳಿದ್ರೆ ಈ ರೋಡ್ ಹಂಗೆ ಆಗ್ಬಿಟ್ಟಿದೆ, ಇದೊಂಥರ ವೆಸ್ಟರ್ನ್ ಕಲ್ಚರ್ ನಮಗೆ.
ಓಕೆ.
ಹಂಗಾಗಿ ಏನು ಸಮಸ್ಯೆ ಆಗಲ್ಲ. ಸಮಸ್ಯೆ ಆದ್ರೂ ಕೂಡ ಇಲ್ಲಿ ರಿಸ್ಟ್ರಿಕ್ಷನ್ ಇರುತ್ತೆ. ಆಮೇಲೆ ನೋಡಿ, ಪ್ರತಿ ಹೋಟೆಲ್ಗಳ ಮುಂದೆನೂ ಬೌನ್ಸರ್ಸ್ಗಳು ನಿಂತಿರ್ತಾರೆ.
ಹಾ,
ಇಲ್ಲೇನು ಕೂಡ ಯಾರು ಕೂಡ ಕಮ್ಮಿ ಗಿಮಿಕ್ ಅನ್ನಂಗಿಲ್ಲ, ಬರಬೇಕು, ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಪ್ರತಿಯೊಂದು. ನೋಡಿ ಅಲ್ಲಿ ಅವ್ನ ಲೈಫ್ ನೋಡಿ ಹಂಗೆ ಫುಲ್ ಗಮ್ಮತ್ ಲೈಫು. ಇಲ್ಲೆಲ್ಲ ನೋಡಿ, ಇಲ್ಲಿ ಈ ರೋಡಲ್ಲೇ ನೀವು ಅಬ್ಸರ್ವ್ ಮಾಡಿದ್ರೆ ಕೂಲಿ ಕೆಲಸ ಮಾಡೋನು ಇದ್ದಾನೆ, ಶ್ರೀಮಂತರ ಮಗನೂ ಇದ್ದಾನೆ, ಕಾರ್ಪೊರೇಟಲ್ಲಿ ಕೆಲಸ ಮಾಡೋನು ಇದ್ದಾನೆ, ಸ್ವಿಗ್ಗಿ ಕೆಲಸ ಮಾಡೋನು ಇದ್ದಾನೆ. ಇದೊಂಥರ ಮಿಕ್ಸ್ ಲೈಫ್ ಇದು.
ಎಲ್ರಿಗೂ ಕೆಲಸ ಇದೆ ಇಲ್ಲಿ.
ಎಲ್ಲರಿಗೂ ಕೆಲಸ ಇದೆ, ಹಗಲು ಕೆಲಸ ಇದೆ, ರಾತ್ರಿನೂ ಕೆಲಸ ಇದೆ.
ಹಾ ಹಾ
ಬಟ್ ಇಲ್ಲಿ ರಾತ್ರಿ ದುಡಿಮೆ ಜಾಸ್ತಿ. ನೋಡಿ, ಇದು ಯಾವುದು ಟಿಪ್ಸಿ ಬುಲ್ಸ್ ಅಂತೆ.
ಹಾ,
ಇನ್ನು ಹೋಗ್ತಾ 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 ಫುಲ್ ಇರುತ್ತೆ ಜನನೋ ಜನ, ಎಲ್ಲಿ ನೋಡಿದ್ರು ಜನ. ನಮ್ಮೂರ್ ಜಾತ್ರೆಯಲ್ಲಿ ಹಿಂಗೆ ಇರ್ತಿರ್ತಾನೆ ಜನ.
ಅಲ್ಲ ಮಾರಾಯ, ನೀನ್ ಬೆಂಗಳೂರು ಅಂದ್ರೆ ತುಂಬಾ ಸೈಲೆಂಟ್ ಆಗಿರತ್ತೆ ಅಂತ ಹೇಳಿದ ಮಲ್ಲ.
ಆ ಥರ ರೋಡ್ಗಳು ಇದಾವ ಅಣ್ಣ, ಅದಕ್ಕೆಲ್ಲ ರೆಸಿಡೆನ್ಷಿಯಲ್. ಅದು ಹೆಂಗೆ ಅಂತ ಹೇಳಿದ್ರೆ ಅಲ್ಲಿ ಮನೆ ಟಿವಿ ಕೂಡ ಮ್ಯೂಟಲ್ಲೇ ಇರುತ್ತೆ, ಅಷ್ಟು ನಿಶಬ್ದ ಇರುತ್ತೆ.
ಹಾ ಹಾ ಹಾ
ವೆಹಿಕಲ್ಗಳು ಕೂಡ ಎಲ್ಲ ಇವಾಗಂತೂ ಎಲೆಕ್ಟ್ರಿಕ್ ಬಂದ್ಬಿಟ್ಟು ಗಾಡಿಗಳ ಸೌಂಡು ಇಲ್ಲ ಅಲ್ಲಿ.
ಹಾ
ಪಕ್ಷಿಗಳಂತೂ ಬೆಂಗಳೂರಲ್ಲಿ ಇಲ್ಲ ಇಲ್ಲ ಬಿಟ್ಬಿಡಿ.
ಹಾ.
ಆ ಥರ ಎಲ್ಲ ನ್ಯೂಟ್ರಲಲ್ಲೇ ಇರುತ್ತೆ. ಬಟ್ ಇವು ಮಾತ್ರ ಯಾವಾಗಲೂ ಕ್ರೌಡ್ ಕ್ರೌಡ್ ಜಾಸ್ತಿ ಆಗಿರುತ್ತೆ, ಜಾಸ್ತಿ ಆಗಿರುತ್ತೆ
ಹಾ, ಇವ್ರು ಯಾಕೆ ಹಿಂಗ್ ಮಾಡ್ತವ್ರೆ? ಹಾ, ಅಲ್ಲ ಮಾರಾಯ, ನಮ್ಮೂರಲ್ಲಿ ಡಿ ಜೆ ಹಾಕಿದ್ರೆ ಎಲ್ಲಾರು ಹೋಗಿ ಕುಣಿತೀವಿ ನಾವು.
ಅಣ್ಣ. ಅದು ಊರು ಇಲ್ಲಿ ಹಂಗಲ್ಲ, ಇಲ್ಲಿ ಕುಣಿಯಕ್ಕಾಗೆ ದುಡ್ಡು ಕೊಡ್ಬೇಕು ಇಲ್ಲಿ. ಯಾಕಂದ್ರೆ ರೋಡಲ್ಲಿ ಕುಣಿಯಕ್ಕಾಗಲ್ಲ.
ಹಾ
ಊರ್ ಕಡೆ ಹಂಗಲ್ಲ, ಯಾರೋ ಒಬ್ರು ಮನೇಲಿ ಡಿ ಜೆ ಹಾಕಿದ್ರು ಅಂದ್ರೆ ಇಡೀ ಊರವರೆಲ್ಲ ಬಂದು ಕುಣಿಬೋದು.
ಹಾ
ಇಲ್ಲಿ ದುಡ್ಡಿದ್ರೆ ಮಾತ್ರ ಕುಣಿಯಕ್ಕೆ. ಅದಕ್ಕಾಗಿ ಇಲ್ಲೆಲ್ಲ ನೋಡಿ ಹೆಂಗೆ ಅಂತ ಜನಗಳು ನೋಡಿ, ಬಟ್ಟೆಗಳು ನೋಡಿ.
ಹಾ,
ಓ
ಎಲ್ಲ ಫಾರಿನಿಂದ ಬಂದವ್ರ ಹೆಂಗೆ ಇವರೆಲ್ಲ?
ರಜು ಇಲ್ಲ ಅಣ್ಣ, ಎಲ್ಲ ಇಲ್ಲಿಯವರೇ, ಇದೆಲ್ಲ ನಾರ್ತ್ ಇಂಡಿಯನ್ಸು.
ಹಾ ಹಾ,
ನಾರ್ತ್ ಇಂಡಿಯನ್ಸ್ ಅವರು ಇದ್ದಾರೆ, ಕರ್ನಾಟಕದವ್ರು ಬರ್ತಾರೆ ಸ್ವಲ್ಪ ಕಡಿಮೆ. ಇದೆಲ್ಲ ನಾರ್ತ್ ಇಂಡಿಯನ್ಸೇ ಈ ತರ ಜಾಸ್ತಿ ಇಷ್ಟಪಡೋದಣ್ಣ. ಇವಾಗ ಅವ್ರನ್ನ ನೋಡ್ಬಿಟ್ಟು ನಮ್ಮ ಕರ್ನಾಟಕದವರು ಜಾಸ್ತಿ ಇಷ್ಟಪಡ್ತಾವ್ರೆ
ಸರಿ ಬಾ, ಹಂಗಾದ್ರೆ ಮನೆಗಾದ್ರೂ ಹೋಗೋಣ.
ಅಷ್ಟೇ. ಇನ್ನೇನ್ ಮಾಡೋದಣ್ಣ, ಸಿಂಗಲ್ ಲೈಫು. ನೋಡಿದ್ರ ಮೈ ಮೇಲೆ ಬರ್ತಾರೆ. ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಅನಿಸ್ತಿದ್ಯಾ? ಇವತ್ತು ಅಂತ ಹೇಳಲ್ಲ, ಇಂಡಿಯಾಕ್ಕೆ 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 ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಅನಿಸ್ತಿದ್ಯಾ
ಅಲ್ಲ, ಸ್ವತಂತ್ರ ಅಲ್ಲ, ಗಂಡ್ ಮಕ್ಳಿಗೆ ಸ್ವತಂತ್ರ ಇಲ್ವೇನೋ ಅನ್ಸ್ತಾ ಇದೆ ಇವಾಗ ನನಗೆ.
ಅಲ್ವಾ? ಎಲ್ಲ ಮೈ
ಆ ಅಷ್ಟು ಜನ ಹುಡುಗಿರು, ಈ ತರ ಬಟ್ಟೆಗಳು, ಇವರು, ಅಯ್ಯೋ ದೇವ್ರೆ.
ಮೈ ಮೇಲೆ ಬರ್ತಾರೆ ಎಲ್ಲ.
ಆ
ಅವರಿಗೂ ಒಂದು ಇದಿರುತ್ತಲ್ವಾ, ನನಗೂ ಈ ತರ ಲೈಫ್ ಲೀಡ್ ಮಾಡ್ಬೇಕು ಅಂತ ಆಸೆ ಇರುತ್ತಲ್ಲ, ಅದಕ್ಕಾಗಿ ಅವ್ರವ್ರ ಸ್ವಾತಂತ್ರ್ಯಗಳನ್ನ ಅವ್ರವ್ರು ಹುಡ್ಕೊಂಡ್ಬಿಟ್ಟಿದ್ದಾರೆ.
ಹಾ
ಅದನ್ನ ಇವಾಗ ನಾವು business ಆಗಿ ಕೆಲವರು ಟ್ರೆಂಡಿಂಗ್ ಮಾಡ್ಕೊಂಡಿದ್ದಾರೆ.
ಹಾ
ಈಗ ಹೆಣ್ಮಕ್ಳಿಗೂ ನಾನು ಗಂಡಸರು ತರ ರಾತ್ರಿ ಎಲ್ಲ ಓಡಾಡ್ಬೇಕು ಅನ್ನೋದು ಆಸೆ ಇರುತ್ತಲ್ವಾ, ಸೊ ಅದಕ್ಕೆ ಈ ತರ ಪ್ಲಾನಿಂಗ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ.
ಹಾ
ನೋಡಿ ನಮ್ಮ ಪೊಲೀಸ್ನವರು ನೋಡಿ ನೋಡಿ ಅದಕ್ಕೆ ಹೇಳಿದ್ದು, ಪೊಲೀಸ್ನವರು ಕೂಡ ಕೆಲಸ ಮಾಡ್ತಾ ಇರ್ತಾರೆ.
ಹಾ, ಓಕೆ
ಪೊಲೀಸ್ನವರು ಕೂಡ ರಾತ್ರಿ ಹಗಲು ಎಲ್ಲ ಕೆಲಸ ಮಾಡ್ತಾನೆ ಇರ್ತಾರೆ. ಅವ್ರದ್ದು ಶಿಫ್ಟ್ ವೈಸು, ಏನು ಸಮಸ್ಯೆ ಆಗ್ಬಾರ್ದು. ರಾತ್ರಿ ಅವ್ರ ಪಾಪ ಇಲ್ಲೆಲ್ಲ ಮುಗಿಯೋ ತನಕ ಅವ್ರು ಹಂಗೆ ಇರ್ತಾರೆ. ನಮಗೆ ಇವ್ರು ಯೂನಿಫಾರ್ಮಲ್ಲಿ ಇರೋರು ಇದ್ದಾರೆ, ಮುಫ್ತಿಲಿ ಇರೋರು ಇಲ್ಲಿ ಇರ್ತಾರೆ, ಗೊತ್ತಾಗಲ್ಲ.
ಸರಿ ಗಗನ್, ಹೋಗೋಣ ಮನೆಗೆ. ನಾನು ಬೆಳಗ್ಗೆ ಬೇರೆ ಊರಿಗೆ ಹೋಗ್ಬೇಕಲ್ಲ.
ಯಾಕಣ್ಣ ರಾತ್ರಿ ಎರಡು ಗಂಟೆ ರಾತ್ರಿ ಎರಡು ಗಂಟೆಗೆ ಟೈಮ್ ಆಗೋಯ್ತಾ? ಎರಡು ಗಂಟೆಗೆ ಅಲ್ಲ ಅಣ್ಣ, ಬಂದು ಹನ್ನೆರಡು ಗಂಟೆ ಮನೆ ಬಿಟ್ಟಿದ್ದೀವಿ, ಎರಡು ಗಂಟೆ ಬೆಂಗಳೂರು ನೋಡಾಗತ್ತಾ?
ಹ್ಞೂ ಮರಾಯ, ಮತ್ತೆ ಹೋಗಿ ಮಲ್ಕೋಬೇಕಲ್ಲ. ಹಾ,
ಎರಡೇ ಅವರಿಗೆ ಅಣ್ಣ. ದೊಡ್ಡ ಸಾಮ್ರಾಜ್ಯ ಬೆಂಗಳೂರನ್ನ ಅಷ್ಟು ಈಸಿಯಾಗಿ ನೋಡೋಕ್ಕಾಗಲ್ಲ. ಯಾವತ್ತು ಹೋಗ್ತೀರಾ ಅಂತ ಗೊತ್ತಿಲ್ಲ. ಬೆಂಗಳೂರು ಫುಲ್ಲು ತೋರಿಸ್ಬಿಟ್ಟ ನಿಮಗೆ ಕಳ್ಸೋದು, ಅಲ್ಲಿ ತನಕ ನೀವು ಬೆಂಗಳೂರಲ್ಲೇ ಇರಬೇಕು. ಅಕ್ಕಂಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ಆಯ್ತಾ?
ಆಯ್ತಪ್ಪ, ಈಗ ಮನೆಗೆ ಹೋಗೋಣವಾ?
ಇದು ಇವತ್ತಲ್ಲ, ಇವತ್ತು ನೋಡಿದ್ದಲ್ಲ, ನಾಳೆ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಿ.
ಹಾ ಹಾ
ಅದಿನ್ನೂ ನೆಕ್ಸ್ಟ್ ಥರ ಲೈಫು, ಅದು ಡಿಫ್ರೆಂಟ್ ಲೈಫು.
ಹಾ
ಅಲ್ಲಿ ನಮ್ಮ ದೇಶದವ್ರು ಜಾಸ್ತಿ ಇರಲ್ಲ, ಬೇರೆ ದೇಶದವರೇ ಜಾಸ್ತಿ ಇರ್ತಾರೆ.
ಹಾ,
ಅಂತ ಒಂದು ಏರಿಯಾ ಕರ್ಕೊಂಡು ಹೋಗ್ತೀನಿ.
ಆಯ್ತಪ್ಪ.
ಇನ್ನೊಂದೇನು ಗೊತ್ತಾ, ನಟೋರಿಯಸ್ ಏರಿಯಾಗಳಿರ್ತವೆ. ಸಾಧು ಕೋಕಿಲ ಅವ್ರದ್ದು ಒಂದು ಕಾಮಿಡಿ ಇದೆ ಗೊತ್ತಾ, ಏರಿಯಾ ಇಷ್ಟೊತ್ತಿಗೆ ಖರಾಬು, ಏರಿಯಾ ಇಷ್ಟೊತ್ತಿಗೆ ಖರಾಬು ಅಂತೇಳಿ ಬರುತ್ತಲ್ಲ, ಅದೇ ಥರನೇ ಇದು.
ಏನು ಏನು?
ಅದು ಇನ್ನೊಂದು ಥರ ಏರಿಯಾ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ ನಾಳೆ.
ನೈಟು ನಿಮಗೆ ಬಾಡಿಗೆ ಸಿಗುತ್ತೆ ಇವಾಗ ಎರಡು ಗಂಟೆ ಮೂರು ಗಂಟೆ ಆಯಿತು.
ಒಂಬತ್ತು ಗಂಟೆ, ಎಂಟೂವರೆ ಒಂಬತ್ತು ಗಂಟೆ ಆಗಿಬಿಟ್ರೆ ಬಾಡಿಗೆನೇ ಸಿಗಲ್ಲ.
ಮತ್ತು ಇಲ್ಲಿ ಇಷ್ಟೊಂದು ಜನ ಅವರೇ.
ಜನಗಳು ಇದ್ರೂ ಕಾರು, ಕ್ಯಾಬು ಅದು ಇದು ಬುಕ್ ಮಾಡ್ಕೊಂಡೋಗ್ತಾರೆ. ಆಟೋ ಡ್ರೈವರ್ ಬೈಕ್ ಇಲ್ಲ ಅಂದ್ರೂ ನಮಗೆ ಬಾಡಿಗೆಗಳು ಸಿಗೋದು ಕಷ್ಟ.
ಇವಾಗ ಬೈಕ್ ಬೈಕ್ ಬೇರೆ ಇಲ್ವಲ್ಲ? ಹಾಂ
ಈಗ ನಾನು ಕೋರ್ಮಂಗ್ಲಾನಲ್ಲಿ ಇದ್ದೀನಿ, ಇಲ್ಲಿ ಬಂದುಬಿಟ್ಟು ಒಂದೂವರೆ ಅವರ್ ಆಯಿತು.
ಹಾಂ ಹಾಂ
ಒಂದು ರಾಪಿಡೋನಲ್ಲಿ ಬರೀ ಮಿನಿಮಮ್ಗಳೇ ಬೀಳ್ತಾ ಇರೋದು, ಬೇರೆ ಯಾವುದೂ ಬೀಳ್ತಾ ಇಲ್ಲ.
ನೈಟ್ ಎಷ್ಟು ದುಡಿತೀರ ಒಂದು ಅಂದಾಜು ಅಂದರೆ?
ಅಂದಾಜು ಅಂದ್ರೆ ನೋಡಿ ಸರ್, ಗ್ಯಾಸ್ದು ಖರ್ಚೆಲ್ಲ ಹೋಗಿ ಒಂದು ಆರುನೂರು ಏಳ್ನೂರು ರೂಪಾಯಿ ದುಡ್ಕೊಂಡು, ನೈಟಲ್ಲ, ಬೆಳಗ್ಗೆ ಫುಲ್ ಡೇ ಅಂದ್ರೂ ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಮಾಡ್ತೀವಿ.
ನೈಟ್ ಮಾತ್ರ? ಹಾಂ, ಫುಲ್ ಡೇ. ಹಾಂ
ಊಟದ್ದು ಖರ್ಚು, ತಿಂಡಿದು ಖರ್ಚು, ಗ್ಯಾಸು ನಮ್ಮ ಖರ್ಚೆಲ್ಲ ಹೋದ್ರೂ ಒಂದು ಎಂಟುನೂರು ರೂಪಾಯಿ ಏಳ್ನೂರು ರೂಪಾಯಿ ದುಡಿತೀವಿ ಅಷ್ಟೇ.
ಹಾಂ ಮತ್ತು ಈ ರೋಡ್ ನೋಡಿದ್ರೆ ಕೋಟಿ ಕೋಟಿ ಖರ್ಚಾಗ್ತಾ ಇರುತ್ತೆ ಒಂದೊಂದು ಸೆಕೆಂಡಿಗೆ.
ಈ ಕೋರ್ಟ್ ಅಂದರೆ ಎಲ್ಲ ಅಲ್ಲ, ಇಲ್ಲಿರೋರಿಗೆ ಮಾತ್ರ ಅದು. ದುಡ್ಡಿರೋರು ಹೋಗಿ ಪಬ್ಬಾಗೆ ಎಂಜಾಯ್ ಮಾಡೋರಿಗೆ ಅಷ್ಟೇ. ನಮ್ಮ ಆಟೋರಿಗೆ ಏನೂ ಇಲ್ಲ ಇಲ್ಲಿ, ಏನೂ ಇಲ್ಲ.
ಬೇರೆ
ನಾವು ಕಷ್ಟದಲ್ಲೇ ಇರೋದೇ, ಕಷ್ಟನಲ್ಲೇ ಬೇಡ ಇದು ಮಾಡ್ತಾ ಇರೋದು, ಬೆಳೀತಾ ಇರೋದು ಅಷ್ಟೇ.
ಹಾ ನೋಡ್ದೆ.
ಇಲ್ಲಿ ಬಡವ್ರು ಬಡವರಾಗೇ ಇರ್ತಾರೆ, ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಇರ್ತಾರೆ. ಹಂಗೆ ಬೆಂಗಳೂರು ಇದು ಏನು ಚೇಂಜಸ್ ಮಾಡೋಕ್ಕೆ ಆಗಲ್ಲ. ಇಲ್ಲಿ ಅದೇ ಹೇಳ್ತಾ ಇಲ್ವಾ, ಇಲ್ಲಿ ಕರ್ನಾಟಕದವರು ಹಾಗೇ ಇದ್ದಾರೆ. ಆಚೆ ದೇಶದಿಂದ ಬರ್ತಾರೆ ಗೊತ್ತಾ, ರಾಜ್ಯದಿಂದ ಬೇರೆ ಬೇರೆ ದೇಶದಿಂದ ಬಂದವರು ಇಲ್ಲಿ ಬಂದ್ಬಿಟ್ಟು ದುಡಿತಾರೆ, ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ನಾವು ಅವ್ರನ್ನ ನೋಡ್ಕೊಂಡು ಹಂಗೇ ಇದೀವಿ ಅಷ್ಟೇ. ಅಂದ್ರೆ ಐಶ್ವರ್ಯ ಬಂದಾಗ ಅರ್ಧ ರಾತ್ರಿಯಲ್ಲೂ ಛತ್ರಿ ಹಿಡ್ದ ಅಂತೇಳಿ ಇದೇ ನೋಡಿದ್ರ ರಾತ್ರಿ ಎರಡು ಗಂಟೆಗೂ ಜನ ಹೆಂಗೆ ಐಶ್ವರ್ಯದಿಂದ ಓಡಾಡ್ತಾ ಇದ್ದಾರಲ್ಲ, ಇದೇನೆ, ಬೇರೆ ಏನೂ ಅಲ್ಲ ಎಕ್ಸಾಂಪಲ್. ಸರಿ ಅಣ್ಣ, ಬರ್ತೀವಣ್ಣ, thank you.
Thanks ಅಣ್ಣ.
ಮಂಜಣ್ಣ ನೋಡಿ, ರಾತ್ರಿ ಎರಡು ಗಂಟೆಗೂ ಟೀ ಸಿಗ್ತದೆ ಇಲ್ಲಿ.
ಇನ್ನೊಂದು ಟೀ
ಹಾಂ, ಎರಡು ಕೊಡಿ ಅಣ್ಣ.
ಟೀ
ಟೀ ಸಿಗುತ್ತೆ ಅಣ್ಣ. ಎಷ್ಟೋ ತನಕ ಇರ್ತೀರಣ್ಣ ಇಲ್ಲಿ?
ನಾಲ್ಕು ಗಂಟೆ
ನಾಲ್ಕು ಗಂಟೆ ತನಕ ಇಲ್ಲೇ ಇರ್ತೀರಾ?
ಮೂರು ಗಂಟೆ ನಾಲ್ಕು ಗಂಟೆ
ಜನ ಬರ್ತಾರಾ ಇಲ್ಲಿ? ಡೈಲಿ ಎಷ್ಟು ಕಪ್ ಟೀ ಹೋಗುತ್ತಣ್ಣ?
ಮೂವತ್ತು ನಲ್ವತ್ತು ಹೋಗುತ್ತೆ ಅಷ್ಟೆ.
ಮೂವತ್ತು ನಲ್ವತ್ತು ಅಷ್ಟೇ ಸಾಕಾಗುತ್ತಾ? ಬೆಳಗ್ಗೆ ಏನು ಮಾಡ್ತೀರಾ?
ನಾವು ಒಂದು ಗಂಟೆ ಬೆಳಗ್ಗೆ ನಾವು ಚೌಟ್ರಿ
ಬೆಳಗ್ಗೆ ಏನು ಕೆಲಸ? ಚೆಲ್ಕೊಂಡ್ಬಿಟ್ರಾ?
ಚೌಟ್ರಿ ಚೌಟ್ರಿ
ಅಲ್ಲ ಹಾಗೆ ಇವಾಗ ಹೋಗಿ ಬಂದ್ರಲ್ಲ, ಚೆಲ್ಕೊಂಡ್ಲೇಬೇಕು ಬಿಡಿ. ಹಾಂ ಹಾಂ, ಚೌಟ್ರಿಗ?
ಚೌಟ್ರಿ ಹೋಗ್ತೀವಿ.
ಓ, ಅಲ್ಲಿ ಬೆಳಗ್ಗೆ ಅಲ್ಲಿ ಕೆಲಸ ಮಾಡ್ಬಿಟ್ಟು ಇಲ್ಲಿ. ಹಾಂ ಹಾಂ, ಮಕ್ಕಳು ಓದ್ತಾ ಇದ್ದಾರಾ?
ಮಕ್ಳು ಇಬ್ಬರಾಳು.
ನೋಡ್ರಿ, ನೋಡಿದ್ರಾ? ಅಲ್ಲಿ ನೋಡಿರೋ ಲೈಫಿಗೂ ಇಲ್ಲಿ ನೋಡ್ತಾ ಇರೋ ಲೈಫಿಗೂ ವ್ಯತ್ಯಾಸ ಎಷ್ಟಿದೆ ನೋಡಿ.
ಅಲ್ಲ, ಕಷ್ಟ ಜೀವಿಗಳು ಕಷ್ಟ ಕಷ್ಟ ಪಡ್ತಾ ಇದ್ದಾರೆ, ಎಂಜಾಯ್ ಮಾಡೋರು ಎಂಜಾಯ್ ಮಾಡ್ತಾನೆ ಇದ್ದಾರೆ.
ಅದಕ್ಕೆ ಹೇಳೋದು, ಲೈಫು ಎಲ್ಲರದು ಒಂದೇ ಥರ ಇರಲ್ಲ.
ಮಕ್ಕಳು ನೋಡ್ಸಕ್ಕೆ ಬೇಕಾ ಬೇಕಾ ಸರ್?
ಹಾಂ,
ಮಕ್ಕಳು ನೋಡ್ಸಕ್ಕೆ ನಮ್ಗೆ ಬೇಕೇ ಬೇಕಲ್ಲ ಫೀಸ್ ಕಟ್ಟಕ್ಕೆ ದುಡ್ಡು.
ಅದಕ್ಕಾಗಿ ಕೆಲಸ ಮಾಡ್ತಾ ಇದ್ದೀರಾ? ಹಾಂ, ರಾತ್ರಿ.
ಮತ್ತು ಬಾಡಿಗೆ ಕಟ್ಬೇಕತ್ವ, ಸ್ವಲ್ಪ ಬಾಡಿಗೆ ಕಟ್ಬೇಕು.